ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನಾವಿವತ್ತು ಬೆಂಗಳೂರಿನ ಸುಪ್ರಸಿದ್ಧ ದೊಡ್ಡ ಗಣೇಶ ದೇವಸ್ಥಾನದ ಮುಂದೆ ಇದ್ದೀವಿ. ನಿಮ್ಗೆ ಗೊತ್ತಿದೆ, ದೊಡ್ಡ ಗಣೇಶ ದೇವಸ್ಥಾನಕ್ಕೆ ತನ್ನದೇ ಆದಂಥ ಒಂದು ಪರಂಪರೆ ಇದೆ. ಮುಜರಾಯಿ ಇಲಾಖೆಗೆ ಒಳಪಟ್ಟಂಥ ದೇವಸ್ಥಾನ. ಕಡಲೆಕಾಯಿ ಪರಿಷೆ ಮೂಲಕ ವಿಶ್ವದಾದ್ಯಂತ ಕೂಡ ಈ ದೇವಸ್ಥಾನ ಚಿರಪರಿಚಿತ ಆಗಿರುವಂಥದ್ದು. ಮತ್ತು ಬೆಂಗಳೂರಿನ ಒಂದು ಸಂಸ್ಕೃತಿ ಏನಿದೆ, ಇದು ಒಂದು ಲೆಗಸಿ ಅಂತ ನಾವೇನು ಕರಿತೀವಿ, ಪರಂಪರೆ, ಇದಕ್ಕೆ ಒಂದು ಕುರುಹು ಆಗಿರುವಂಥದ್ದು ಈ ದೊಡ್ಡ ಗಣೇಶ ದೇವಸ್ಥಾನ. ಆದರೆ ಇವತ್ತು ಏನಾಗಿದೆ ಅಂದರೆ, ಈ ದೊಡ್ಡ ಗಣೇಶ ದೇವಸ್ಥಾನದ ಪಕ್ಕದಲ್ಲೇನೆ ಒಂದು ಸಾರ್ವಜನಿಕ ಶೌಚಾಲಯ ಕೂಡ ಇದೆ. ಅದನ್ನ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಇದರಿಂದ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಮತ್ತು ಇಲ್ಲಿ ಬರುವಂಥ ಎಲ್ಲ ಸಾರ್ವಜನಿಕರಿಗೆ, ಗಣ್ಯರಿಗೆ ಕೂಡ ಈ ಒಂದು ಮೂತ್ರದ ವಾಸನೆ ಬರ್ತಾ ಇದೆ. ಅದನ್ನ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಕ್ಲೀನ್ ಮಾಡ್ತಾ ಇಲ್ಲ, ಅದನ್ನು ಶಿಫ್ಟ್ ಮಾಡ್ತಾ ಇಲ್ಲ. ಮುಜರಾಯಿ ಇಲಾಖೆ ಕೂಡ ಈ ಕಡೆ ಒಂದು ದಿವ್ಯ ನಿರ್ಲಕ್ಷ್ಯವನ್ನು ಕೂಡ ವಹಿಸಿದೆ ಅಂತ ಹೇಳ್ಬೋದು. ಹೀಗಾಗಿ ಈ ಇತಿಹಾಸ ಪ್ರಸಿದ್ಧವಾದಂಥ ದೊಡ್ಡ ಗಣೇಶ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಇದೊಂದು ರೀತಿಯ ಮುಜುಗರ, ಒಂದು ರೀತಿಯ ಮಾನಸಿಕ ಹಿಂಸೆ ಆಗ್ತಾ ಇದೆ. ಹೀಗಾಗಿ ಕೂಡಲೇ ಮುಜರಾಯಿ ಇಲಾಖೆ ಸಚಿವರು, ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸಬೇಕು. ಈಗ ನಾವು ಮುಜರಾಯಿ ಇಲಾಖೆ ಈ ದೊಡ್ಡ ಗಣೇಶ ದೇವಸ್ಥಾನದ ಪಕ್ಕನೇ ಇರುವಂಥ ಸಾರ್ವಜನಿಕ ಶೌಚಾಲಯ ಏನಿದೆ, ಅದರ ದುರವಸ್ಥೆ ಹೇಗಿದೆ ಅನ್ನುವಂಥದ್ದನ್ನ ನೋಡ್ಕೊಂಬರೋಣ. ನಾವು ನೋಡ್ತಾ ಇದ್ದೀವಿ, ಹಿಂದ್ಗಡೆ ಈ TOILET ಅಂತ ಮಾಡಿದ್ದಾರೆ. ಇದು ಮೇಂಟೆನೆನ್ಸ್ ಇಲ್ಲ. ಅದ್ರ ಸುತ್ತಲೂ ಎಲ್ಲ ಸಾರ್ವಜನಿಕರು ಬಂದು ಮೂತ್ರ ವಿಸರ್ಜನೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ದೇವಸ್ಥಾನಕ್ಕೆ ಬರುವಂತವ್ರಿಗೂ ತೊಂದರೆ ಆಗ್ತಾ ಇದೆ. ಪಕ್ಕದಲ್ಲೇ ಧರ್ಮಸ್ಥಳ ಚೌಲ್ಟ್ರಿ ಕೂಡ ಇದೆ. ಇಲ್ಲಿ ನಡೆಯುವಂತ ಮದುವೆ ಮುಂಜುವೆಗಳಿಗೆ ಬರುವಂತವ್ರಿಗೂ ಕೂಡ ಒಂದು ರೀತಿಯ ಈ ಅಸಭ್ಯವಾದಂಥ, ಅಶ್ಲೀಲವಾದಂಥ ದೃಶ್ಯವನ್ನು ನೋಡುವಂಥದ್ದು ಇವತ್ತು ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಇದನ್ನ ಆದಷ್ಟು ಬೇಗ ಸರಿ ಮಾಡ್ಬೇಕನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ ಕೂಡ ಆಗಿದೆ. ಈಗ ನಮ್ಮ ಜೊತೆಗೆ ಸಾರ್ವಜನಿಕರಾಗಿರುವಂಥ, ಇಲ್ಲಿಯ ಸ್ಥಳೀಯ ನಿವಾಸಿಗಳಾಗಿರುವಂಥ ಆನಂದ್ ಸವಣೂರ್ ಅವರು ಇದ್ದಾರೆ. ಅವರು ಇಲ್ಲಿಯ ದುರವಸ್ಥೆಯ ಬಗ್ಗೆ ನಮ್ಮ ಜೊತೆಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ತಾರೆ. ಆನಂದ್ ಅವರೇ, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಇದು ಹೇಗಿದೆ ಅವ್ಯವಸ್ಥೆಯ ಬಗ್ಗೆ ನಿಮ್ಗೆ ಏನ್ ಹೇಳಕ್ ಇಷ್ಟ?
ಸರ್, ನಾನು ಇಲ್ಲಿ ಒಂದು 5 ವರ್ಷದಿಂದ ನಾನು ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ವಾಲಂಟರಿ ಸರ್ವಿಸ್ ಮಾಡ್ತೀನಿ ಸರ್. ಅಲ್ಲಿ ತುಂಬ ಜನ ವಯಸ್ಸಾದವರಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ತುಂಬ ಜನ ಬರ್ತಾನೆ ಇರ್ತಾರೆ.
ಓಕೆ,
ಆಮೇಲೆ ನಾವು ಅಲ್ಲಿ ಪ್ರಸಾದ ಕೊಡ್ತಾ ಇರ್ತೀವಿ. ಅಲ್ಲಿ ಬಂದು ವಯಸ್ಸಾದವರಾಗ್ಲಿ ಯಾರೇ ಇದಾಗ್ಲಿ ಇಲ್ಲಿ ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ತಾರೆ. ನಾವು ಇದನ್ನ ತೋರಿಸಿದ್ರೆ ಇಲ್ಲಿ ಯಾರು ಒಳಗೆ ಹೋಗಿ ಒಂದು ಇದು ಮಾಡಕ್ ಮೂತ್ರ ವಿಸರ್ಜನೆ ಆಗ್ಲಿ ಏನೇ ಮಾಡೋಕ್ಕೂ ಬರಲ್ಲ.
ಮೂತ್ರ ವಿಸರ್ಜನೆ. ಹ್ಮ್
ಈ ನಮ್ಮ ಇಂಡಿಯಾ ದೇಶದಲ್ಲಿ ಹೈಜಿನಿಕ್ ಆಗಿರ್ಬೇಕು, ಸ್ವಚ್ಛತೆ ಕಾಪಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಕಣ್ಣಿಗೆ ಕಾಣುವಂತ ಒಂದು ಪರಿಸ್ಥಿತಿ ಇಲ್ಲಿ ಎದುರಾಗಿದ್ರು ಇಲ್ಲಿನ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಒಂದು ಸುವ್ಯವಸ್ಥೆಗೆ ತರಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ.
ಹ್ಮ್
ಆಮೇಲೆ ಇಲ್ಲಿ ಯಾರೇ ಬಂದು ಮೂತ್ರ ವಿಸರ್ಜನೆಗೆ ಎಲ್ಲೋಗ್ಬೇಕು, ವಾಶ್ರೂಮ್ಗೆ ಎಲ್ಲೋಗ್ಬೇಕು ಅಂದ್ರೆ ಇಲ್ಲಿಂದ NR colony bus ಸ್ಟ್ಯಾಂಡಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ಬೇಕು.
ಹ್ಮ್
ಪಾಪ ವಯಸ್ಸಾದವರಿಗೆ ತುಂಬಾ ಅರ್ಜೆಂಟ್ ಆದ್ರೆ ಪಾಪ ಅವ್ರಿಗೆ ತುಂಬಾ ಕಷ್ಟ ಆಗ್ಬಿಡತ್ತೆ.
ಹ್ಮ್ ಹ್ಮ್
ಇಲ್ಲಿ ಇದು ಪ್ರಸಿದ್ಧವಾದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಹೈಜಿನಿಕ್ ಕಾಪಾಡಬೇಕು ಅಂದ್ರೆ ಇದನ್ನೆಲ್ಲ ಒಂದು ಸುವ್ಯವಸ್ಥೆಗೆ ತಂದು, ಈಗ ವಾಶ್ರೂಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಮನುಷ್ಯರಿಗೆ, ಅದನ್ನ ನಾವು ಇಲ್ಲಿಂದನೇ ಇದನ್ನ ಸರಿ ಮಾಡ್ಕೊಂಡು ಹೋದ್ರೆ ಇದನ್ನೇ ನೋಡಿಕೊಂಡು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನಾವು ಅದನ್ನು ಹೇಗೆ ನಾವು ಮಾಡಿಫಿಕೇಶನ್ ಮಾಡಬೇಕು, ಜನಗಳಿಗೆ ಹೇಗೆ ವ್ಯವಸ್ಥೆ ನಾವು ಕೊಡಬೇಕು ಅನ್ನೋದನ್ನ ನಾವು ಇದೊಂದು ಮಾದರಿಯಾಗಿ ನಾವು ಇದನ್ನು ಡೆವಲಪ್ ಮಾಡಬೇಕು.
ಹ್ಮ್ ಹ್ಮ್
ಇದಕ್ಕೆ ನಾವು ಎಷ್ಟು ಬೇಕಾದ್ರೂ ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೀವಿ. ಆಮೇಲೆ ಇದಕ್ಕೆ ಸಾರ್ವಜನಿಕರು ಮುಂದೆ ಬಂದು ಇದನ್ನೆಲ್ಲ ಒಂದು ತಮ್ಮ ತಮ್ಮ ಫೇಸ್ಬುಕ್ಗಳಲ್ಲಿ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನಾವು ಯಾವಾಗ ಅದನ್ನ ಪ್ರಚೋದನೆ ಮಾಡ್ತೀವೋ ಅವಾಗಲೇ ಇದಕ್ಕೊಂದು ಸುವ್ಯವಸ್ಥಿತವಾದ ವ್ಯವಸ್ಥೆ ಸಿಗತ್ತೆ ಅಂತ ನನ್ನ ಅಭಿಪ್ರಾಯ.
Thank you.
Thank you.
ಇದು ಆನಂದ್ ಸವಣೂರವರ ಮಾತು. ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಜಾಗ. ಇದು ಬೆಂಗಳೂರಿನಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥದ್ದು, ಬಹಳ ಗಣ್ಯ ವ್ಯಕ್ತಿಗಳು ಕೂಡ ಬರುವಂತ ಒಂದು ಪ್ರದೇಶ. ಇಲ್ಲಿ ರಸ್ತೆಯ ಮಧ್ಯದಲ್ಲೇ ಇದೊಂದು ಈ TOILET ಅನ್ನುವಂಥದ್ದು ಮಾಡಿದ್ದಾರೆ. ಆದರೆ ಅದನ್ನು ಮೇಂಟೈನ್ ಮಾಡ್ತಾ ಇಲ್ಲ. ಹೀಗಾಗಿ ಅದು ಯಾವಾಗಲೂ ಕ್ಲೋಸ್ ಬೇರೆ ಆಗಿರುತ್ತೆ. ಜನ ಬಂದು ಅಕ್ಕಪಕ್ಕದಲ್ಲೇ ಅದರ ಸುತ್ತಲೂ ಕೂಡ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಧರ್ಮಸ್ಥಳ ಚೌಟ್ರಿ ಮತ್ತು ದೊಡ್ಡ ಗಣೇಶ ದೇವಸ್ಥಾನದ ಮಧ್ಯೆ ಇರುವಂತ ಈ ಒಂದು ಈ TOILET ಅನ್ನುವಂಥದ್ದು ಏನಿದೆ, ಇದು ಒಂದು ರೀತಿಯ ಅಸಭ್ಯವಾದಂಥ ಅಶ್ಲೀಲವಾದಂಥ ಒಂದು ವಾತಾವರಣಕ್ಕೆ ಸೃಷ್ಟಿಯಾಗಿದೆ. ಇಲ್ಲಿ ಬರುವಂಥ ಮಹಿಳೆಯರು, ಮಕ್ಕಳಿಗೂ ಕೂಡ ಇದು ಒಂದು ರೀತಿಯ ಮುಜುಗರದ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದೆ. ಮತ್ತು ಈ ಒಂದು ಧಾರ್ಮಿಕ ವಾತಾವರಣ ಏನಿದೆ, ಒಂದು ಶುಭ್ರವಾದಂಥ ಧಾರ್ಮಿಕ ವಾತಾವರಣದಲ್ಲಿ ಜನ ಬರಬೇಕಾಗಿತ್ತು. ಆದ್ರೆ ಅಂತ ಒಂದು ವಾತಾವರಣ ಇಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಹೀಗಾಗಿ ಸಾಕಷ್ಟು ಜನ ಇದರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಲ್ಲಿ ಇರುವಂಥ ಅರ್ಚಕರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಆದ್ರೆ ಸಂಬಂಧಪಟ್ಟಂತ BBMP ಅಧಿಕಾರಿಗಳಾಗ್ಲಿ ಅಥವಾ ಈ ದೇವಸ್ಥಾನಕ್ಕೆ ಏನು ದೇವಸ್ಥಾನ ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ, ಹೀಗಾಗಿ ಮುಜರಾಯಿ ಇಲಾಖೆ ಅಧಿಕಾರಿಗಳು ಕೂಡ ಸೂಕ್ತವಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಒಂದು ಆರೋಪ. ಹೀಗಾಗಿ ಆದಷ್ಟು ಬೇಗನೆ ಇದನ್ನ ಸರಿಪಡಿಸಬೇಕು. ಈಗ ಮುಜರಾಯಿ ಸಚಿವರು ಆಗಿರುವಂಥ, ಸಾರಿಗೆ ಸಚಿವರು ಆಗಿರುವಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಇಲ್ಲಿ ಬೆಂಗಳೂರಿನ ಬಗ್ಗೆ ಸಾಕಷ್ಟು ಕಳಕಳಿ ಇರುವಂಥವ್ರು. ಅವರು ಕೂಡಲೇ ಇದಕ್ಕೆ ಸ್ಪಂದಿಸಬೇಕು. ಈ TOILET ಅನ್ನುವಂಥದ್ದು ಏನಿದೆ ಇದನ್ನ ತೆಗೆಸಿ ಇಲ್ಲಿ ಒಂದು ಉತ್ತಮವಾದಂಥ ವಾತಾವರಣನ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಆಗ್ರಹವನ್ನ ಸ್ಥಳೀಯರು ಮಾಡ್ತಾ ಇದ್ದಾರೆ. JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.